ಯಾರು ಮಾತಾಡಬೇಡಿ.
ನನ್ನ ಆತ್ಮೀಯ ಶಿಕ್ಷಕ ವೃತ್ತಿ ಬಂಧುಗಳೇ ಮತ್ತು ಎಲ್ಲ ನನ್ನ ಸ್ನೇಹಿತರೆ, ಇವತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ನನ್ನ ಎಲ್ಲ ಶಿಕ್ಷಕರ ಒತ್ತಾಸೆಯಂತೆ ಮತ್ತು ಬೆಂಬಲದಂತೆ ಇವತ್ತು ನಾನು ನಾಮಿನೇಷನ್ ಫೈಲನ್ನು ಮಾಡಿದ್ದೇನೆ. ಇವರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಒಂದು ಸೆಟ್ಟನ್ನು ಅವರು ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ನಂಗೆ ಆಶೀರ್ವಾದ ಮಾಡಲಿಕ್ಕೆ ಬಂದು ಶಿಕ್ಷಣ ಸಚಿವರು, ಮುಖ್ಯಮಂತ್ರಿಗಳು, ನಮ್ಮ ಎಲ್ಲ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಶಾಸಕರುಗಳು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳು, ಹಾಗೆ ನನ್ನ ಎಲ್ಲ ಶಿಕ್ಷಕ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಎಲ್ಲರೂ ಕೂಡಿ ನಾವು ಇವತ್ತು ಒಂದು ಫಾರ್ಮಾಲಿಟಿಯನ್ನು ಮಾಡಿದ್ದೇವೆ. ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರಿಗೆ ಈ ಚುನಾವಣೆ ಬಹಳ ಮುಖ್ಯವಾದಂಥ ಚುನಾವಣೆ ಮತ್ತು ತಿರುವಿನ ಚುನಾವಣೆ, ಅವರ ಭವಿಷ್ಯದ ಬದುಕಿನ ಚುನಾವಣೆ ಇದು. ಏನು ಕೆಲವೊಂದು ಸೌಲಭ್ಯವನ್ನು ಕಳ್ಕೊಂಡಿದ್ದಾರೆ, ಕೆಲವು ಪೆನ್ಷನ್ ಅಂತ ವಿಚಾರದಲ್ಲಿ 60 ವರ್ಷದ ನಂತರ ಬದುಕೆ ನಶ್ವರ ಅನ್ನುವಂಥ ಪರಿಸ್ಥಿತಿಯನ್ನ ಹಿಂದಿನ ಸರ್ಕಾರಗಳು, ಬಿಜೆಪಿ ಮತ್ತು JDS ಸರ್ಕಾರಗಳು ಮಾಡಿದ್ದಾವೆ. ಓಲ್ಡ್ ಪೆನ್ಷನ್ ಸ್ಕೀಮನ್ನು ರದ್ದು ಮಾಡಿದ್ದಾವೆ. ನ್ಯೂ ಪೆನ್ಷನ್ ಸ್ಕೀಮ್ ಅನ್ನುವಂಥದ್ದನ್ನು ರಾಷ್ಟ್ರೀಯ ಪಿಂಚಣಿ ಯೋಜನೆ, ನ್ಯೂ ಪೆನ್ಷನ್ ಸಿಸ್ಟಮ್ ಅದು, ಅದನ್ನು ಸರಳವಾಗಿ ನ್ಯೂ ಪೆನ್ಷನ್ ಸ್ಕೀಮ್ ಅಂತ ಕರ್ಕೊಂಡಿದ್ದಾರೆ. ಅದನ್ನು ಜಾರಿ ಮಾಡಿ ಅವೈಜ್ಞಾನಿಕವಾದಂಥ ಕ್ರಮವನ್ನು ಮಾಡಿದ್ದಾರೆ. ಸರ್ಕಾರಿ ನೌಕರರಿಗೆ ಮತ್ತು ಸರ್ಕಾರಿ ಶಿಕ್ಷಕರಿಗೆ ಅವರ ಸಂಬಳದಲ್ಲಿ 10% ಅನ್ನು ಹಿಡಿದು ಸರ್ಕಾರ 14% ಹಣವನ್ನು ಸೇರಿಸಿ ಕಾಟಾಚಾರಕ್ಕೆ ಇವರು ಶೇರ್ಗೆ ವಿನಿಯೋಗ ಮಾಡಿರುವಂಥದ್ದು. LIC ಶೇರ್ಗೆ, SBI ಶೇರ್ಗೆ, UTI ಶೇರ್ಗೆ 100% ಹಣವನ್ನು ಇವರು ವಿನಿಯೋಗ ಮಾಡಿ ನಮ್ಮ ಶಿಕ್ಷಕರ ನೌಕರರ ಸಂಬಳದ ದುಡ್ಡಿನಲ್ಲಿ ಸರ್ಕಾರ ಜೂಜಾಡುವಂಥದ್ದು, share trading, it is nothing but a gambling. ಅದು ಅವರು ಜೂಜಾಡಲಿಕ್ಕೆ ನಮ್ಮ ಹಣ ಬೇಕಾ ನೌಕರರದವ್ರಿಗೆ?
ಶೇರ್ನಲ್ಲಿ ನಿಮಗೆ 1 ಕೋಟಿ ಆಗ್ತದೆ, 2 ಕೋಟಿ ಆಗ್ತದೆ, ರಿಟೈರ್ಡ್ ಆಗುವಾಗ ಇನ್ನೂ ಹೆಚ್ಚು ಕೋಟಿ ಆದರೂ ಆಯಿತು ಅಂತ ಹೇಳಿ ನೀವು ಸುಳ್ಳು ಹೇಳಿ ಮನವೊಲಿಸಿ ನೀವು ನ್ಯೂ ಪೆನ್ಷನ್ ಸ್ಕೀಮನ್ನು ಜಾರಿ ಮಾಡಿದ್ರಲ್ಲ, ಆಯ್ತು ರೀ ಸ್ವಾಮಿ, ದುಡ್ಡು ಎಷ್ಟಿದೆ ನಮ್ಮ ನೌಕರದು ಕಟಾವಾಗಿರೋದು ತೋರಿಸಿ. LICಯಲ್ಲಿ ಸಾಲವನ್ನು ತಗೊಳ್ತೇವೆ ನಾವು ಹಣ ಕಟ್ಟಿದ್ದಕ್ಕೆ. GPF, KGIDಗಳಲ್ಲಿ, FDಗಳಲ್ಲಿ, RDಗಳಲ್ಲಿ ನಮ್ಮ ಹಣವನ್ನು ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣವನ್ನು ವಿನಿಯೋಗ ಮಾಡ್ತೀವಲ್ಲ, ಎಲ್ಲ ವ್ಯವಸ್ಥೆಯಲ್ಲೂ ಕಷ್ಟದಲ್ಲಿ ನಾವು ನಮ್ಮ ಹಣನ ವಾಪಸ್ ತಗೊಳ್ಳಿಕ್ಕೆ ಅವಕಾಶ ಇದೆ, ಸಾಲವನ್ನು ಪಡೀಲಿಕ್ಕೆ ಅವಕಾಶ ಇದೆ. ಆದರೆ ಈ ಹಣನ ಯಾಕ್ರಿ ಸ್ವಾಮಿ ಕಾಂಟ್ರಿಬ್ಯೂಷನ್ ಹಣವನ್ನು ನಮಗೆ ಸಾಲ ಕೊಡ್ತಾ ಇಲ್ಲ ನೀವು? ಅವ್ರ ಕಾಯಿಲೆ ಕಸಾಲೆಗಳು ಕೌಟುಂಬಿಕ ಸಮಸ್ಯೆಗಳಿರುವಂಥ ಸಂದರ್ಭದಲ್ಲಿ ನಮಗೆ ಕಟಾವಾದಂಥ ಹಣದಲ್ಲಿ ನಮಗೆ 50% ಸಾಲ ಕೊಡಿ, ಅದರ ಸ್ಥಿತಿಯನ್ನು ತೋರಿಸಿ. ಷೇರು ಇವತ್ತು ಎಷ್ಟೋ ಜನ ಬೀದಿ ಪಾಲಾಗಿದ್ದಾರೆ. ಅವ್ರು ಹಾಕಿದಂಥ ಬಂಡವಾಳಗಳು, ಕೋಟಿಗಟ್ಟಲೆ ಹಾಕಿದಂಥ ಬಂಡವಾಳಗಳು ಇವತ್ತು ಶೂನ್ಯ ಸ್ಥಿತಿಗೆ ಬಂದಿದ್ದಾವೆ. ನೀವು ಆ ಕಾಂಟ್ರಿಬ್ಯೂಷನ್ ಹಣವನ್ನು ವಾಪಸ್ ಕೊಡಿ ಅಂತೇಳಿ ರಾಜ್ಯ ಸರ್ಕಾರ ಕೇಳಿಕೊಂಡ್ರೆ ಯಾಕೆ ತಾವು ಅದಕ್ಕೆ ಪ್ರತಿಕ್ರಿಯಿಸ್ತಾ ಇಲ್ಲ? ನಮ್ಮ ಹಣವನ್ನು ನೀವು ಯಾಕೆ ಕೊಡ್ತಾ ಇಲ್ಲ? ಕೊಡ್ಬೇಕು ನೀವು. ನಮ್ಮ ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ಸರ್ಕಾರದಲ್ಲಿ ಓಲ್ಡ್ ಪೆನ್ಷನ್ ಸ್ಕೀಮನ್ನು ನಾವು ಮರುಜಾರಿ ಮಾಡ್ತೇವೆ ಅನ್ನುವಂಥದ್ದನ್ನು MLA ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಅವರು ಸೂಚಿಸಿಕೊಂಡಿದ್ದೇವೆ. ನಾವು ಅನಿವಾರ್ಯವಾಗಿ ನಮ್ಮ ಸರ್ಕಾರ ಬಂದಿದೆ, ಇವತ್ತು ನಾವು OPS ಮರುಜಾರಿ ಮಾಡಬೇಕಾಗಿದೆ. ಅದರ ಪರವಾದಂಥ ಒಲವನ್ನು ನಮ್ಮ ಸರ್ಕಾರ ತೋರಿಸಿದೆ. ಹಾಗಾಗಿ ಇವತ್ತು ನಮ್ಮ 12 ಏಡೆಡ್ ಸಂಸ್ಥೆಯವರಿಗೆ, ಅನುದಾನಿತ ಸಂಸ್ಥೆಯ ನೌಕರರಿಗೆ, ಶಿಕ್ಷಕರಿಗೆ ಏನೂ ಇಲ್ಲ, ಮುಂದಕ್ಕೆ ಸಂಬಳನೂ ಇಲ್ಲ, ಪಿಂಚಣಿನೂ ಇಲ್ಲ, ರಿಟೈರ್ಡ್ ಆದಾಗ 1 ರೂಪಾಯಿ ಹಣನೂ ಇಲ್ಲ, ಪೆನ್ಷನ್ ಬೆನಿಫಿಟ್ಟು, ಕೊನೆ ತಿಂಗಳು ಸಂಬಳವನ್ನು ಹಿಡ್ಕೊಂಡು ಬರೀ ಕೈಯಲ್ಲಿ ಕಳಿಸುವಂಥ ಬೀದಿ ಪಾಲು ಮಾಡೋ ಪರಿಸ್ಥಿತಿ ತಂದಿದ್ದೀರಾ. ಅನುದಾನ ರಹಿತ ಸಂಸ್ಥೆಯವ್ರಿಗೂ ಕೂಡ ಇನ್ಸೂರೆನ್ಸು ಮತ್ತು ಮೆಡಿಕಲ್ ಫೆಸಿಲಿಟಿಯನ್ನು ಕೊಡಬೇಕು ಅನ್ನುವಂಥ ಒತ್ತಾಯ ಇದೆ. ಆಮೇಲೆ ಗ್ರಾಂಟ್ ಇನ್ ಏಡ್ ವಿಚಾರದಲ್ಲಿ 1995ರವರೆಗೆ ಆರಂಭ ಆದಂಥ ಶಾಲಾ ಕಾಲೇಜುಗಳಿಗೆ ತಾವು ಇದುವರೆಗೆ ಗ್ರಾಂಟ್ ಇನ್ ಏಡ್ ಕೊಟ್ಟಿದ್ದೀರಾ, ಅನುದಾನಕ್ಕೆ ಒಳಪಡಿಸಿದ್ದೀರಾ. 2012ರವರೆಗೆ SC ST ಮ್ಯಾನೇಜ್ಮೆಂಟ್ಗಳಿಗೆ ವಿಸ್ತರಿಸ್ತೀವಿ ಅಂತೇಳಿ ನಮ್ಮ MLA ಪ್ರಣಾಳಿಕೆಯಲ್ಲಿ ಸೇರಿಸಲಾಗಿತ್ತು. ಅದರ್ಸ್ಗೆ 2007ರವರೆಗೆ ನೀವು ಗ್ರಾಂಟ್ ಇನ್ ಏಡ್ಗೆ ನೀವು ಒಳಪಡಿಸಬೇಕು ಅಂತ ಹೇಳಿ ನಮ್ಮ ಶಿಕ್ಷಕರು ಏನು ನೂರಾರು ವರ್ಷಗಳಿಂದ, ಸಾರಿ, ಸುಮಾರು ಹತ್ತಾರು ವರ್ಷಗಳಿಂದ 15, 20, 25 ವರ್ಷಗಳು ಪುಕ್ಸಟ್ಟೆಯಾಗಿ ಕೆಲಸ ಮಾಡಿಕೊಂಡು ಖಾಸಗಿ ಸಂಸ್ಥೆಗಳಲ್ಲಿ ತಮ್ಮ ಜೀವನವನ್ನು ಸಾಗಿಸಿದಾರಲ್ಲ, ಅವರಿಗೆ ಒಂದು ಆಧಾರವಾಗಿ, ಭದ್ರತೆಯಾಗಿ ಕೊನೆಗಾದರೂ 1995ರ ನಂತರದವರಿಗೆ ಒಂದು 12 ವರ್ಷಗಳು ಗ್ರಾಂಟ್ ಇನ್ ಏಡ್ಗೆ ಒಳಪಡಿಸಿ ಒಂದು ನೆಮ್ಮದಿಯ ಬದುಕನ್ನು ಕೊಡಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತೇನೆ. ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವಂಥದ್ದಿದೆ. ಟೆಂಪ್ರರಿಯಾಗಿ ವರ್ಕ್ ಮಾಡ್ತಾ ಇರುವಂಥವ್ರು ಅತಿಥಿ ಉಪನ್ಯಾಸಕರನ್ನೆಲ್ಲ ಪರ್ಮನೆಂಟ್ ಮಾಡುವಂಥದ್ದಿದೆ. ಸೇವಾ ಭದ್ರತೆ ಕೊಡುವಂಥದ್ದಿದೆ. ನಮಗೆ ರೆಸಿಡೆನ್ಷಿಯಲ್ ಸ್ಕೂಲ್ಗಳನ್ನು ನಿರ್ದೇಶನಾಲಯಕ್ಕೆ ಒಳಪಡಿಸಬೇಕು ಅನ್ನುವಂಥದ್ದಿದೆ. ಸಣ್ಣ ಪುಟ್ಟ ವಿಚಾರಗಳು, ದೊಡ್ಡ ವಿಚಾರ ಅಲ್ಲ. ಹಾಗಾಗಿ ಜ್ಯೋತಿ ಸಂಜೀವಿನಿ ಕೂಡ ನಮ್ಮ ಕ್ಯಾಬಿನೆಟ್ನಲ್ಲಿ ಆಗಿದೆ, ಸೆಷನ್ನಲ್ಲಿ ಆದೇಶ ಆಗಬೇಕಾಗಿದೆ. ಮತ್ತು ಪ್ರಮೋಟಿವ್ ಸಮಸ್ಯೆ ಕೂಡ ಇದೆ, ಟೈಮ್ ಬಾಂಡ್ ಕೊಡುವಂಥದ್ದು. ಹಾಗಾಗಿ ಇವೆಲ್ಲ ವಿಚಾರಕ್ಕಾಗಿ ರಾಜಕೀಯವಾಗಿ ಬಹಳ ಧುರೀಣರು, ಪ್ರಬಲರು, ಒಂದು ಮೇರು ವ್ಯಕ್ತಿತ್ವ ಇರುವಂಥ ಆಯನೂರು ಮಂಜಣ್ಣನವರು ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಹಾಗೆಯೇ ನನಗೆ ಈ ಇಲಾಖೆಯ ಅಫಿಷಿಯಲ್ ವಿಚಾರಗಳು, ಕಡತಗಳು ಮತ್ತು ಶಿಕ್ಷಕರ ಸಮಸ್ಯೆಗಳು ಮತ್ತು ಪರಿಹಾರಗಳ ಬಗ್ಗೆ ನನಗೊಂದಿಷ್ಟು ಪರಿಜ್ಞಾನ ಇರೋದ್ರಿಂದ ನಮ್ಮ ಇಬ್ಬರನ್ನ ಜೋಡೆತ್ತುಗಳಾಗಿ ನಮ್ಮ ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ತಾವು ಅಮೂಲ್ಯವಾದ ಮೊದಲ ಪ್ರಾಶಸ್ತ್ಯ ಮತವನ್ನು ನಮ್ಮಿಬ್ಬರಿಗೂ ಕೊಡಬೇಕು. ಟೀಚರ್ಸ್ಗೆ 2 ಮತಗಳಿರ್ತದೆ ಪದವೀಧರ ಕ್ಷೇತ್ರಕ್ಕೆ. ಆಯನೂರು ಮಂಜುನಾಥ್ ಅವರಿಗೆ ಮೊದಲ ಪ್ರಾಶಸ್ತ್ಯ ಮತ ಕೊಡಬೇಕು. ಶಿಕ್ಷಕರ ಕ್ಷೇತ್ರಕ್ಕೆ ಕೆ.ಕೆ. ಮಂಜುನಾಥ್ ಕುಮಾರದ ನನಗೆ, ಒಬ್ಬ ಮೂಲ ಶಿಕ್ಷಕನಿಗೆ, ನಿಮ್ಮೆಲ್ಲ ಸಮಸ್ಯೆನ ಅರ್ಥಂತವನಿಗೆ ತಾವು ಅವಕಾಶ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ.
ಜಿಲ್ಲೆಯ ಪಿಂಚಣಿ ವಂಚಿತರ ಜಿಲ್ಲಾ ಅಧ್ಯಕ್ಷನಾಗಿರ್ತಕ್ಕಂಥ ಪರಸಪ್ಪ ಕುಸುಮರಾದ ನಾನು ತಮ್ಮಲ್ಲಿ ಕಳಕಳಿಯ ವಿನಂತಿ ಏನಂದ್ರೆ, ನಮ್ಮ ಈ ಬಾರಿಯ ಕೆ.ಕೆ. ಮಂಜುನಾಥ್ ಸರ್ ಮತ್ತು ಆಯನೂರು ಮಂಜುನಾಥ್ ಸರ್ ಅವರು ಗಟ್ಟಿ ಧ್ವನಿ. ಹಿಂದೆ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ ನಾವು ಸರ್ಕಾರದ ಪರವಾಗಿ ದಿಟ್ಟ ನಿಲುವನ್ನು ತೆಗೆದುಕೊಂಡು ಶಿಕ್ಷಕರ ಪರವಾಗಿ ಮತ್ತು ಅವ್ರನ್ನ MLCಗಳನ್ನ ಆಯ್ಕೆ ಮಾಡ್ಕೊಂಡ್ಬಂದ್ವಿ. ನಮ್ಗೇನು ಕೂಡ ಕೆಲಸವನ್ನ ಮಾಡಲಿಲ್ಲ. ಅವ್ರ ಹತ್ರ ಕುಟ್ಕೊಂಡು ಅವ್ರು ಏನ್ ಬೇಕಾದ್ ಮಾಡ್ಕೊಂಡಿದ್ದಾರೆ, ಶಿಕ್ಷಕರನ್ನ ಬೀದಿ ತಳ್ಳಿದ್ದಾರೆ. ಆದರೆ ಕಳೆದ ವರ್ಷ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 142 ದಿನ ಅನುದಾನಿತ ಶಿಕ್ಷಕರು ಹೋರಾಟವನ್ನು ಮಾಡಿ ಆ ಹೋರಾಟದ ಫಲವಾಗಿ 5 ಜನ ಶಿಕ್ಷಕರು ಮನನೊಂದು ಯಾವುದೇ ಪಿಂಚಣಿ ಇಲ್ಲದೆ ಸಾವನ್ನ ಅಪ್ಪಿದ್ರು. ಇದೇ ಬಸವರಾಜ ಬೊಮ್ಮಾಯಿ ಸರ್ಕಾರ ಅವರು ಕಣ್ ತಿರುಗಿ ನೋಡಲಿಲ್ಲ, ಕ್ಯಾರೆ ಅನ್ಲಿಲ್ಲ, ಶಿಕ್ಷಕರ ಸಮಾಧಿ ಮೇಲೆ ಹೆಣದ ಮೇಲೆ ನಡ್ಕೊಂಡು ಹೋದ್ರು. ಆ ನೋವು ನಮಗಿದೆ, ಆ ನಡೆ ನಮಗಿದೆ, ಅದರ ಅರಿವು ನಮಗಿದೆ. ಹಾಗಾಗಿ ಈ ಬಾರಿಯ ಅದನ್ನ ಎಚ್ಚೆತ್ಕೊಂಡು ಆ ವೋಟ್ ಫಾರ್ OPS ಅನ್ನ ಮಾಡಿ ಸರ್ಕಾರದ ಪರವಾಗಿ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಶಿಕ್ಷಕ ಮತದಾರರು ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ನಮಗೆ ಪಿಂಚಣಿ ಪಡೆಯುವ ಕಾಲ ಸನ್ನಿಹಿತವಾಗಿದೆ. ದಯವಿಟ್ಟು ಮತದಾರರು, ಶಿಕ್ಷಕ ಮತದಾರರು ಮತ್ತು ಪದವೀಧರ ಕ್ಷೇತ್ರದ ಮತದಾರರು ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಈ ಬಾರಿಯ ಜವಾಬ್ದಾರಿಯುತೆಯಿಂದ ನಮಗೆ ಪಿಂಚಣಿಯನ್ನ ಪಡೆಯುವುದರ ಮೂಲಕವಾಗಿ ಅವ್ರನ್ನ ಗೆಲ್ಲಿಸಬೇಕು. ಅವರ ಗೆಲುವು ನಮ್ಮ ಪಿಂಚಣಿಯ ಗೆಲುವು. ನಮಗೆ ತಾತ್ಕಾಲಿಕ ಅನ್ನ ಬೇಕಾಗಿಲ್ಲ, ನಮಗೆ ಶಾಶ್ವತವಾಗಿ ಅನ್ನ ಬೇಕಾಗಿದೆ. ವೃದ್ಧಾಪ್ಯದಲ್ಲಿ ಬದುಕಲಿಕ್ಕೆ ಅನ್ನ ಬೇಕಾಗಿದೆ. ಯಾರು ಕೂಡ ನೋಡ್ಕೊಳ್ತಾ ಇಲ್ಲ. ನಮಗೆ ಆ ಹತ್ತಿರ ಬಂದ 60 ವರ್ಷ ಆದಾಗ ಕೆಲಸ ಮಾಡಕ್ ಶಕ್ತಿ ಇರಲ್ಲ, ಮೆಡಿಕಲ್ ಅಲೋನ್ಸ್ ಇಲ್ಲ, ನಮ್ಗೆ ಏನು ಇಲ್ಲ, ಒಂದ್ ಗುಳಿಗೆ ತಗೊಳ್ಳಿಕ್ಕೆ ನಮ್ಮ ಹತ್ರ ದುಡ್ಡಿರಲ್ಲ. ಯಾವಾಗ ಹೇಗ್ ಮಾಡೋಣ ನಾವು? 60 ವರ್ಷ ಆದ್ಮೇಲೆ ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ಬೇಕು. ಚಿಕ್ಕಮಂಗ್ಳೂರಲ್ಲಿ ಒಬ್ಬ ಶಿಕ್ಷಕರಿದ್ದಾರೆ, ಪಾಪ ಅವ್ರಿಗೆ ಕೆಲಸ ಮಾಡ್ಕೋತಾ ಇಲ್ಲ, ಭಿಕ್ಷೆ ಬೇಡ್ತಾ ಇದ್ದಾರೆ ಸರ್. ಹಾಗಾಗಿ ನಮಗೆ ನೀವೆರಡು ಜನ ಸದನದಲ್ಲಿ ಸಭಾತ್ಯಾಗ ಮಾಡಿದ್ರು, ನಮ್ಮ ಸಭಾತ್ಯಾಗ ಮಾಡಿದ್ದಾರೆ ಆಯನೂರು ಮಂಜಣ್ಣ ಸರ್ ಅವರು ನಮ್ಮ ಶಿಕ್ಷಕರ ಪರವಾಗಿ, ಪದವೀಧರ ಕ್ಷೇತ್ರದ ಪರವಾಗಿ ಆ ಸಭಾತ್ಯಾಗ ಮಾಡಿದ್ದಾರೆ. ಮತ್ತೆ ಪುಟ್ಟಣ್ಣ ಸರ್ ಅವರು ಬೆಂಗಳೂರಲ್ಲಿ ಅವರು ಶಿಕ್ಷಕರ ಪರವಾಗಿ ರಾಜೀನಾಮೆಯನ್ನ ಕೊಟ್ಟು ಬಸವರಾಜ ಬೊಮ್ಮಾಯಿಗೆ ರಾಜೀನಾಮೆಯನ್ನ ಬಿಸಾಕಿ ಮತ್ತೆ ಮರು ಎಲೆಕ್ಷನ್ ಅಲ್ಲಿ ಗೆದ್ದು ಬಂದಿದ್ದಾರೆ. ಅದು ಪ್ರಥಮ ಒಂದು ಗೆಲುವು ಅದು. ಈ ಮತ್ತೆ ಶಿಕ್ಷಕರ 6 ಕ್ಷೇತ್ರದಲ್ಲಿ ಕೂಡ ಶಿಕ್ಷಕರ ಪರವಾಗಿ ನಾವೆಲ್ಲರೂ ಕಾಂಗ್ರೆಸ್ ಸರ್ಕಾರವನ್ನು ಕೈ ಹಿಡಿದು ಸರ್ಕಾರದ ಪರವಾಗಿ ಗೆಲುವನ್ನ ಕಾಣಬೇಕು ಅಂತೇಳಿ, ಈ ಗೆಲುವನ್ನ ಕಾಣುವುದರ ಮೂಲಕ ನಾವು ಪಿಂಚಣಿಯನ್ನ ಪಡಿಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲರ ಪರವಾಗಿ ಕೈ ಮುಗಿದು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.